ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಇವತ್ತು ನಾನು ರೀ ಇವತ್ತು ಇಲ್ಲಿ ಗೋಧಿ ನುಚ್ಚು ದಪ್ಪಂದು ಬರ್ತದೆ ನೋಡಿರಿ. ಉಪ್ಪಿಟ್ಟು ರವೆನೇ ಬೇರೆ, ಇದೇ ರವೆ ಬೇರೆ. ಇದು ಒಂದು ಅರ್ಧ ಗಂಟೆಗಳ ಕಾಲ ನಾನು ಈ ಥರ ತೊಳೆದ್ಬಿಟ್ಟು ನೆನೆಸ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ನೀವು, ಈ ಥರ ದಪ್ಪಂದು ಅಕ್ಕಿ ನುಚ್ಚು ಬರುತ್ತೆ ನೋಡಿರಿ. ಇದರೊಳಗೆ ನಾನಿವತ್ತೊಂದು ಪಾಯಸ ಮಾಡಿ ತೋರಿಸ್ತೀನಿ. ಹೆಲ್ದಿ ಆದಂಥದ್ದು ಮತ್ತು ಟೇಸ್ಟಿ ಆದಂಥ ಒಂದು ಪಾಯಸವನ್ನು ನಾನು ಮಾಡಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಇದು ಇವಾಗ ನಾನು ಅರ್ಧ ಗಂಟೆ ನೆನೆಸಿದ್ದೀನಿ. ನೀವು ನೋಡ್ಬೋದು ರೀ, ಇಲ್ಲಿ ಒಂದು ಸ್ವಲ್ಪ ನೀರನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದು ನಾನು ನೀರು ಕುದಿ ಬರಬೇಕಾದ್ರೆ ನಾವು ನೆನೆಸ್ಕೊಂಡಿದ್ದೆ ನೋಡಿರಿ, ಆ ನುಚ್ಚನ್ನು ಇದರೊಳಗೆ ಸೇರಿಸ್ತೇನೆ. ಈಗ ನೋಡಿರಿ, ನಮ್ಮದು ಹೆಸರು ಬರ್ತಾಯಿದೆ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕ್ರಿ, ತುಂಬ ಚೆನ್ನಾಗಿ ಪಾಯಸ ನಮಗೆ ರೆಡಿ ಆಗುತ್ತೆ. ಇದನ್ನು ಸ್ವಲ್ಪ ಅರ್ಧ ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ಬೋದು ರೀ, ನಾನು ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ ಇಟ್ಕೊಂಡಿದ್ದೇನೆ. ಸಿಪ್ಪೆ ಬಿಡಿಸಿ ಹಾಕೋಬೋದು, ಇಲ್ಲಾಂದರೆ ಹೀಗೇನೂ ಹಾಕೋಬೋದು. ತುಂಬ ಚೆನ್ನಾಗಾಗುತ್ತೆ ಟೇಸ್ಟಾಗಿ. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು, ತೆಂಗಿನಕಾಯಿ ಹಾಲು ನಾನು ಫಸ್ಟಿಗೆ ಒಂದು ತೆಗೆದಿಟ್ಟಿನಿ ಗಟ್ಟಿ ಹಾಲು, ಮತ್ತು ಇಲ್ಲಿ ನೋಡ್ಬೋದು ಸೆಕೆಂಡಿನ ಹಾಲು ಈ ಥರ ಇದೆ. ನಾನು ಈ ಥರ ಹಾಲಿನಲ್ಲೇ ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ ರೀ. ಇದು ಒಂಥರ ಡಿಫ್ರೆಂಟ್ ಆದಂಥ ಪಾಯಸ ರೀ, ತುಂಬ ಟೇಸ್ಟ್ ಆದಂಥ ಪಾಯಸ ನೀವು ನೋಡ್ಬೋದು. ಇದಕ್ಕೆ ನೋಡಿರಿ, ನಾನು ಒಂದು ನಾಲ್ಕು ಏಲಕ್ಕಿ ಹಾಕ್ತೀನಿ. ಇದು ಆಪ್ಷನು, ನೀವು ಬೇಕಿದ್ದರೆ ಮೇಲ್ಗಡೆ ಹಾಕ್ಬೋದು. ನಾನು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂಥೇಳಿ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇದರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದನ್ನು ನಾವು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು, ನಮ್ಮದು ಮಿಕ್ಸಿ ಮಾಡ್ಕೊಂಡಾಗಿದೆ. ನಮ್ಮದು ಈ ಥರ ಮಿಕ್ಸಿ ಮಾಡ್ಕೊಂಡಾಗಿದೆ. ನಾನು ಈಗ ಇನ್ನೊಂದು ರೌಂಡನ್ನು ಹಾಕ್ಕೋತಾ ಇದ್ದೀನಿ ರೀ. ಈಗ ನೋಡ್ಬೋದು ರೀ, ನಾವು ಎರಡನೇ ರೌಂಡ್ ಮಾಡ್ಕೊಂಡಾಗೆ ನಮ್ಮದು ಇದು ಚೆನ್ನಾಗಿ ಈ ಥರನೇ ಗಟ್ಟಿಯಾಗಿ ನಮಗೆ ಪೇಸ್ಟ್ ಆಗಿಂದಾಗಿದೆ. ಇದನ್ನು ನಾವು ಪಾಯಸಕ್ಕೆ ರೆಡಿ ಮಾಡ್ಕೊಂಡಿದ್ದೇವೆ ರೀ. ನಮ್ಮದು ಪಾಯಸ ಇವಾಗ ಕುದಿ ಬರ್ತಾಯಿದೆ, ನೋಡ್ಬೋದು. ನೋಡಿರಿ, ಅರ್ಧ ಬೆಂದಾಗಿದೆ. ಇದು ಇನ್ನೊಂದು ಸ್ವಲ್ಪನೇ, ಇನ್ನೊಂದು ನಾಲ್ಕು ನಿಮಿಷ ಬೇಯಿಸಿದ್ರೆ ಸಾಕು, ನಮಗೆ ಇದು ಒಳ್ಳೆ ಪಾಯಸ ರೆಡಿ ಆಗುತ್ತೆ. ನಾವು ಈ ಟೈಮ್ನಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲ ರೀ, ಬೆಲ್ಲ ನೋಡಿ ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸರ್ತಿ ಜಾಸ್ತಿ ಆದ್ರೂ ಇದು ಸರಿ ಆಗಲ್ಲ. ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ಇದು ಬೆಲ್ಲದಿಂದ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಬೇಕಿದ್ದರೆ ಆಪ್ಷನು, ನೀವು ಸಕ್ಕರೆನಲ್ಲಾದ್ರೂ ಮಾಡ್ಕೋಬೋದು ಮತ್ತು ಬೆಲ್ಲದಲ್ಲಾದ್ರೂ ಮಾಡ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ರೀ. ಈಗ ನಮ್ಮದು ನೋಡೋಣ್ರಿ, ಮೂರು ನಿಮಿಷ ಆಗಿದೆ ನೋಡಿರಿ. ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ, ಚೆನ್ನಾಗಿ ಬೇಯ್ತಾ ಇದೆ. ಮತ್ತು ನಮ್ಮದು ನುಚ್ಚೆಲ್ಲ ಆಲ್ಮೋಸ್ಟ್ ನಮ್ಮದು ನೈಂಟಿ ಪರ್ಸೆಂಟು ಬೆಂದಿದೆ ರೀ. ಈ ಟೈಮ್ನಲ್ಲೇ ನೋಡಿರಿ ನಾವು ಇದಕ್ಕೆ ನಾವು ಗೋಡಂಬಿ ಮತ್ತು ಬಾದಾಮು ಪುಡಿ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ, ಇದು ಪೇಸ್ಟ್ ಮಾಡಿ ಏಲಕ್ಕಿ ಅದನ್ನು ಸಹ ಹಾಕೋಣ. ಇದೊಂದು ರಿಚ್ ಕಲರ್ ಬರುತ್ತೆ. ಇದನ್ನು ಹಾಕೊಂಡ್ರೆ ಪ್ಲೇ ನಮ್ಮದು ಗಟ್ಟಿ ಆಗುತ್ತೆ ರೀ. ನೋಡ್ಬೋದು ನಮ್ಮದು ಕಲರು. ನಾವು ಗೋಡಂಬಿ ಮತ್ತು ಬಾದಾಮನ್ನು ಹಾಕಿದೆ ನೋಡಿರಿ, ಕಲರ್ ನೋಡಿರಿ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾವು ನೋಡಿರಿ ನಮ್ಮದು ಫಸ್ಟಿಂದ ಹಾಲಿತ್ತು ನೋಡಿರಿ ಕೊಕೊನೆಟ್ಟು, ಅದನ್ನು ಹಾಕೋಣ. ಬೆಲ್ಲ ತುಂಬ ಹಳೆ ಬೆಲ್ಲ ಇತ್ತಂದರೆ ಕಲರು ಸ್ವಲ್ಪ ನಿಮಗೆ ಡಾರ್ಕಾಗಿ ಬರುತ್ತೆ. ಇದು ನಂದು ಸ್ವಲ್ಪ ಕಲರು ಇದು ಇದೆ ರೀ, ಲೈಟ್ ಕಲರ್ ಇದೆ. ಹಾಗಾಗಿ ನಮಗೆ ಈ ಥರ ಪಾಯಸ ಸ್ವಲ್ಪ ವೈಟ್ ಕಲರ್ ಕಾಣುತ್ತೆ. ಇದನ್ನು ಹಾಕಿದ ಮೇಲೆ ನಾನು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ತೀನಿ ರೀ. ಯಾಕಂದರೆ ನಾವು ಹಾಕಿದ ಹಾಲು ಮತ್ತು ಗೋಡಂಬಿ ಬಾದಾಮಿ ಪೇಸ್ಟು ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ. ಈಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಬಾದಾಮನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಮತ್ತು ಗೋಡಂಬಿಯನ್ನು ಸಹ ಈ ಥರ ಬಿಡಿಸಿಟ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಇದು ದ್ರಾಕ್ಷಿ ಇಟ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಲವಂಗ ಲವಂಗ ಅಂದರೆ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಇದು ಆಪ್ಷನ್ನು ಹಾ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ನಾನು ಸ್ವಲ್ಪ ತುಪ್ಪವನ್ನು ಇಟ್ಕೊಂಡಿದ್ದೇನೆ. ಇದನ್ನು ಕರೆದ್ಬಿಟ್ಟು ನಮ್ಮ ಪಾಯಸಕ್ಕೆ ಹಾಕೋಕ್ಕೆ. ಈಗ ನೋಡ್ಬೋದು ರೀ, ನಾನು ತುಪ್ಪವನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಇವಾಗೆ ನಾನು ಇದಕ್ಕೆ ಗೋಡಂಬಿಯನ್ನು ಹಾಕೋತಾ ಇದ್ದೇನೆ ರೀ. ಇದು ಸ್ವಲ್ಪ ನಮಗೆ ಪಾಯಸ ತಿನ್ನಬೇಕಾದ್ರೆ ಅದು ನಮಗೆ ಬಾಯಿಗೆ ಸಿಗುತ್ತೆ ನೋಡಿರಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಸಹ ನಾನು ಸ್ವಲ್ಪ ತುಪ್ಪದಲ್ಲೇ ಈ ಥರ. ಈಗ ನೋಡ್ಬೋದು ರೀ, ನಮ್ಮದು ಇದು ಫ್ರೈ ಆಗಿದೆ. ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಈಗ ನೋಡ್ಬೋದು ನಮ್ಮದು ಪಾಯಸ ಗಟ್ಟಿಯಾಗಿದೆ ನೋಡ್ಬೋದು ರೀ. ನಾವೆಲ್ಲ ಹಾಕಿದ್ದೆ ನೋಡಿರಿ, ತೆಂಗಿನಕಾಯಿ ಹಾಲು ಎರಡು ಥರದ್ದು, ಮತ್ತು ಇದು ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಲವಂಗವನ್ನು ಹಾಕ್ತಾಯಿದ್ದೇನೆ ರೀ. ಇದು ಸ್ವಲ್ಪ ಫ್ಲೇವರ್ ಬಿಟ್ಕೊಳ್ಳುತ್ತೆ, ಹಾಗಾಗಿ ಇದನ್ನು ನಾನು ಹಾಕ್ತಾಯಿದ್ದೇನೆ. ಇವಾಗ ನಮ್ಮದು ಪಾಯಸ ರೆಡಿ ಆಗಿದೆ. ನಾನಿವಾಗ ಆಫ್ ಮಾಡ್ಕೋತಾ ಇದ್ದೀನಿ ರೀ. ನಾವು ನೆನೆಸಿಟ್ಟಿದ್ದೆ ನೋಡಿರಿ ದ್ರಾಕ್ಷಿ ಗೋಡಂಬಿ ಸಹ ಹಾಕೋತಾ ಇದ್ದೇನೆ. ಈಗ ನಮ್ಮದು ಪಾಯಸ ರೆಡಿ ಆಗಿದೆ. ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ ರೀ. ನೋಡ್ಬೋದು ನಮ್ಮದು ಪಾಯಸ ರೆಡಿ ಆಗಿದೆ ರೀ. ಹೆಲ್ತಿ ಆದ ಮತ್ತು ಟೇಸ್ಟಿ ಆದಂಥ ಒಂದು ಪಾಯಸ ರೆಡಿ ಆಗಿದೆ ನೋಡ್ಬೋದು ರೀ. ತುಂಬ ಚೆನ್ನಾಗಿ ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.